ಓ ಸರಿ ಕಣ್ಮಗ. ಅಲ್ಲ, ಮೀನು ಸಾರು ಊಟಕ್ಕೆ ಹತ್ಕೊಂಡು ಫೋನ್ ಮಾಡ್ತಿದ್ದೆ. ಅಯ್ಯೋ, ಒಲೆಲಿ ಮೀನು ತಂದಿತ್ತಂತೆ ಚಿನ್ನು ಗಂಡ. ಇವಳು ಫೋನ್ ಮಾಡಿದ್ಲು ಅತ್ತಾರೆ, ಇನ್ನು ನಾಷ್ಟಕ್ಕೆ ಏನು ಮಾಡಿದ್ದಿಲ್ಲ, ಇವತ್ತು ಮಂಗಳವಾರ ಅಲ್ವಾ, ಎಲ್ಲ ತಾರಿಸಿ ಗುಡಿಸಿ ಎಲ್ಲ ಮಾಡ್ತಿದ್ದೆ, ಏನು ಮಾಡಿತ್ತಿಲ್ವಲ್ಲ ತಡು ಅತ್ತಗೆ, ಒಂಚೂರು ಏನಾರು ಒಂಚೂರ ಒಂದು ರೊಟ್ಟಿ ಗಿಟ್ಟಿ ಹಾಕೊಳ್ಳೋದ ಅತ್ತಗೆ ಅಂದ್ಬಿಟ್ಟು ಹಂಗಂತಿದ್ನ. ಅಷ್ಟ ಕೂಟ್ರೆ ಆರನಾಯ್ತು ಕನಕ, ಅಲ್ಲಿ 9:30 10 ಗಂಟೆ ಆಗಿತ್ತು. ಆಗ ಈಚೆ ಬಂದು ನೋಡ್ತೀನಿ, ಚಿನ್ನು ಗಂಡ, ಚಿನ್ನನು ಬಂದವಳು, ಚಿನ್ನು ಗಂಡ ಇಬ್ಬರು ಬಂದವ್ರೆ. ಐಕಳು ಕರ್ಕ ಬಂದಿಲ್ಲ. ನಾನು ಗಾಬರಿ ಹಿಡ್ದೋದೆ, ಇದೇನಪ್ಪ ಇಷ್ಟೊತ್ತಿಗೆ ಬಂದ್ಬಿಟ್ಟವಳಲ್ಲ, ಏನು ಸಮಾಚಾರ ಅಂತ. ಆಗ ಏನವ ಏನವ ಅನ್ನ. ಆಗ ಬ್ಯಾಗ್ ತಕೊಂಡು ಇಳಿದ್ಲು. ಟಿಫನಲ್ಲಿ ಸಾರು ಬಿಡ್ಸ್ಕೊಂಡು ಸಾರ ಅಷ್ಟೊತ್ತಿಗೆ ಮಾಡ್ಕೊಂಡು ತಗೊಬಂದವಳಲ್ಲಕ್ಕ. ಓ ಪರವಾಗಿಲ್ಲ ಕಂದ್ಬಿಡು ಬಿಡ್ರಿ. ಅವ್ರ ಊರಲ್ಲಿ ಅಕ್ಕ 5 ಗಂಟೆಗೆ ಬಲೆ ಎತ್ಬಿಡ್ತಾರೆ, 6 ಗಂಟೆಗೆಲ್ಲ ಮೀನು ಮಾರಾಟ ಮಾಡಿ ಆಗಿರ್ತದೆ. ಬರೋದಕ್ಕೇನೋ ಖಾರ ಗೀರೆಲ್ಲ ಆರಿಸ್ಕೊಂಡಿತ್ತಂತೆ, ಆರಿಸ್ಕೊಂಡು ಹುಳಿ ಮಲ್ಸಿದ್ಲಂತೆ. ಅದು ಅಲ್ಲೇ ಉಜ್ಜಿಸ್ಕೊಂಡು ಪಜ್ಜಿಸ್ಕೊಂಡು ನೀಟಾಗಿ ತಂದಿತ್ತಲ್ಲ, ತೊಳೆದು ಹಾಕ್ಬಿಟ್ಟು ಮಾಡ್ಕೊಂಡು ಅತ್ತಾಗ ತಂದೆ ಬಿಟ್ಲು ಅತ್ತಾಗ 10 ಗಂಟೆಗೆ ನನ್ನ ಮಗಳು. ಆಗ ಬಿಸಿ ಹಿಟ್ಟು ಮಾಡಿ ಇರ್ನೇ ಇಲ್ಲ ಅವ್ನುಗಳಿಗುವೆ. ಇರವ ಇರವ ಅಂತ ಅಷ್ಟೊಂದು ಹಿಂಸೆ ಮಾಡಿದೆ. ಇಲ್ಲ ಕತೆ, ಮಕ್ಕಳನ್ನ ಸ್ಕೂಲಿಗೆ ಕಳ್ಸಿಟ್ಟು ಬಂದೆ ನಾನು ಅಂದ್ಬಿಟ್ಟು ಇರ್ನೇ ಇಲ್ಲ ಒಂಚೂರುವೆ, ಅವ್ನುಗಳಿಗೂ ಕುತ್ಕೊಳ್ಳೇ ಇಲ್ಲ, ಕಾಪಿನೂ ಕುಡಿನಿಲ್ಲ. ಈಗ ಬೆಳಕತ್ತೆ ಹೋಗಿ ಮೀನ್ಸರಲ್ಲಿ ಊಟ ಮಾಡ್ತೀವಿ ಅನ್ಕೊಂಡು, ಊಟ ಮಾಡ್ರವ ಇರ್ರವ ಅಂತ ಅಷ್ಟೊಂದು ಹಿಂಸೆ ಮಾಡಿದೆ ಕಣ್ಕೆಂಪಕ್ಕ. ಇರ್ನೂ ಇಲ್ಲ, ಇಲ್ಲ ಬರ್ತೀನಿ ಸುಮ್ಮನಿರಮ್ಮ ಅನ್ಕೊಂಡು ಹಂಗೆ ಓದ್ಲು ಕನಕ. ಓದ್ಲು. ಆಗ ಗಂಡು ಅವಳುವೆ ಹಂಗುವೆ ಏನು ಮಾಡಿವಲ್ಲ ಅಂತ ಅದು ಬೇರೆ ಬೇಜಾರಾಯ್ತು ನನಗೆ. ಹಂಗಷ್ಟು ಹೊತ್ತಿಗೆ ಮೀನು ಸಾರು ಮಾಡ್ಕೊಂಡು ತಂದವಳಲ್ಲಕ್ಕ ನನ್ನ ಮಗಳು. ನಾನು ಫೋನ್ ಮಾಡ್ದಲ್ಲ ನೀನು, ಆಗ ನೀರು ಬಂದಿದ್ದೋ ಕಣವ, ನೀರು ಹಿಡಿತಿದೆ. ಆಮೇಲೆ ಇವನು ಮಹಾದೇವ ಗೋವಿಂದ ಫಂಕ್ಷನ್ಗೆ ಹಾಕೊಂಡು ಹೋಗಿದ್ರಲ್ಲ ಅವತ್ತು ಇದಕ್ಕೆ ಕೇರ್ ನಗರಕ್ಕೆ, ಅವು ಅಂಗಿಗಳು ಶರ್ಟ್ಗಳನ್ನ ವಾಷಿಂಗ್ ಮಿಷಿನ್ಗೆ ಹಾಕಕ್ಕೆ ಬಿಡಕ್ಕಿಲ್ಲ ಅವರು, ಎಲ್ಲ ಮಡ್ಕೊಂಡಂಗೆ ಆಯ್ತದೆ ಅಂದ್ಬಿಟ್ಟು ಒಗ್ದಾಕವ ನೀನೇ ಅಂತ ಕೊಟ್ಟರೆ ಎತ್ತು ಮಡಗಿದ್ರು. ಇವಳು ಇನ್ನು ಇವಳು ಹೋಗಳಲ್ವ ಮಿಣ್ಕಿ, ಇನ್ನು ರಶ್ಮಿದಿರು ಒಗ್ದಾಕ್ಬಿಡೋಳು, ಇತ್ತಿತ್ತಿಲ್ವಲ್ಲ ನನಗೆ ಒಗ್ದಾಕವ ಬಟ್ಟೆಗಳ ಅಂತ ಅಂದ ಮಾದೇವ. ಇನ್ನು ಗಿಂಜಾಡ್ತಾನೆ ಮಗ್ದಿಲ್ಲ ಅಂದ್ಬಿಟ್ಟು ನೀರು ಬಂದ್ವಲ್ಲ ಅಂದ್ಬಿಟ್ಟು ಚಿನ್ನು ಕೈಲಿ ಎಲ್ಲ ಬಟ್ಟೆ ಇಸ್ಕೊಬಿಟ್ಟು ಶರ್ಟ್ಗಳು ಪ್ಯಾಂಟ್ಗಳೆಲ್ಲ ಒಗದ್ನ. ಒಗದ್ಬಿಟ್ಟು ಸೋರಾಕ್ತೆ. ಅಷ್ಟೊತ್ತಿಗೆ ಬಂದ್ಲು ಚಿನ್ನು ಒಳಗಿನ ಫೋನ್ ತಕೊಂಡು, ಕಮಲಾಂಟಿ ಫೋನ್ ಮಾಡ್ತದೆ ಕಣಜ್ಜಿ ಅನ್ಕೊಂಡು. ಆಗ ಅದೇನು ಅಂದ್ಬಿಟ್ಟು ಎತ್ಬಿಟ್ಟು ಆಗ ಬಾ ಬಾ ಬಕ್ಕ ಬಕ್ಕ ಅಂದಲ್ಲ, ನಾನು ಗಾಬರಿ ಹಿಡ್ದೋದೆ ಕಣ್ಣು ಕಮ್ಲಿ. ಏನು ಏನಪ್ಪ ಯಾಕಪ್ಪ ಹಿಂಗೆ ಗಾಬರಿಯಾಗಿ ಫೋನ್ ಮಾಡೋಳು ಅನ್ಕೊಂಡು ಹಂಗೆ ಓಡ್ ಬಂದೆ. ಒಣಗಾಕೂ ಇಲ್ಲ ಬಟ್ಟೆಯ, ಎಲ್ಲನೂ ಸೋರಾಕ್ಬಿಟ್ಟು ಹಂಗೆ ಬಂದೆ. ಅದಕ್ಕೆ ನಾನು ಫೋನ್ ಮಾಡಿದೆ, ನೀನು ಏನು ಊಟಕ್ಕೆ ಪಕ್ಕ ಬಂದಿಯಾಕ, ಅದಕ್ಕೆ ನಿನ್ಗೆ ಹೇಳೋರು ನೀನು ಬರೋಕಿಲ್ಲ ಅಂದ್ಬಿಟ್ಟು ಅದಕ್ಕೆ ಫೋನ್ ಮಾಡೋದ, ಸುಮ್ಮನೆ ಗಾಬರಿಗೆ ಬರಲಿ ಅನ್ಕೊಂಡಂಗೆ ಮಾಡ್ದೆ ಕತೆ. ಊಟ ಮಾಡು. ಅದೇ ಹಂಗೆ ಮಾಡಿದಳು, ಒಂಚೂರು ಹುಳಿ ಕಮ್ಮಿ ಆಗಿತ್ತು ಅಕ್ಕ ಮಾಡಕ್ಕೆ ಬಂದದ. ಅದಕ್ಕೆ ನಾನೇ ಒಂಚೂರು ಹುಳಿನೂ ಒಂಚೂರು ಖಾರನೂ ಹಾಕ್ಬಿಟ್ಟು ಮಳ್ಳಸ್ದೆ. ಚಂದಗನಾಗದೆ ಕಣವ ಸಾರು ಮಾತ್ರ, ಘಮ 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 ಅಂತದೆ. ಒಳಗೆ ಬರೋಕಿಲ್ಲ ಮಾಡಕ್ಕೆ. ಅಯ್ಯೋ ಮಾಡಿದ್ಲು ಅಕ್ಕ. ಅಯ್ಯೋ ಅವು ಹೆಂಗೆ ಐಕ್ಳು ಐಕ್ಳು ಅಂತವಲ್ಲಕ್ಕ ಸಪ್ಪೆ, ಖಾರ ಪಾರ ಜಾಸ್ತಿ ಹಾಕಕ್ಕಿಲ್ಲ ಅವಳು. ಅದಕ್ಕೆ ನನಗೆ ಹಂಗೆ ಆಯ್ಕಿಲ್ಲ. ನನಗೆ ಅಚ್ಚುಕಟ್ಟಾಗಿ ಹುಳಿ ಉಪ್ಪು ಒಂಚೂರು ಖಾರ ಮುಂದಿರಬೇಕು. ಮೀನು ಸಾರು ಮಟ್ಟಿಗೆ ಅಕ್ಕ ಖಾರ ಉಪ್ಪು ಇದೆಲ್ಲ ಕರೆಕ್ಟಾಗಿರ್ಬೇಕು. ನಂಗೆ ಹಂಗೆ ಹಾಕಿಲ್ಲ ನನಗೆ. ಆಗ ನಾನು ಒಂಚೂರು ಖಾರ ಪುಡಿಗೆ ಒಂಚೂರು ನೀರು ಹುಣಸೆ ರಸ ತೊಳಿಕೆ ಖಾರ ಪುಡಿ ಹಾಕಿ ಕಲಸ್ಕೊಂಡು ಊದ್ಬಿಟ್ಟು ಒಂಚೂರು ರುಚಿ ಕಮ್ಮಿ ಆಯ್ತಲ್ಲ, ಒಂಚೂರು ರುಚಿನೂ ಹಾಕಿ ಮಳ್ಳಿಸ್ದೆ. ಏನು ಹಿಟ್ಟು ಮಾಡ್ಕೊಂಡೆ ಅಕ್ಕ, ಒಂದೂವರೆ ಮುದ್ದೆ ಇಟ್ಟು ಕನಕ, ಅದನ್ನ ಕೊಟ್ಟು ನಾಚ್ಕೊಂಡೇನು. ಅನ್ನ ಅಂತೂ ಇಕ್ಕಳ್ನಿಲ್ಲ, ಹಿಟ್ಟಿಗೆ ಮಾತ್ರ ಭಾಳ ಚೆನ್ನಾಗದೆ ಕನಕ, ಚೆನ್ನಾಗದೆ. ಏನು ದಪ್ಪಕ್ಕದೆ ಕನಕು, ಏನು ದೊಡ್ಡ ಮೀನೇನೋ 6 ಕೆಜಿ ಇತ್ತಂತೆ ಕನಕ. ಓಹೋ, ಒಳ್ಳೆ ಸರಿಯಾಗಿರೋ ಮೀನೇ ತಂದದೆ. ಬಿಡೊತ್ತಾಗಿ ಏನು ಮಾಡಿ ಇರ್ಸ್ಕೊಂಡಿದ್ರೆ ಇದ್ದಿದ್ರೆ ಏನಾರೇ ಮಾಡಿವೆ. ಇನ್ನೇನು ಬುಡ್, ನಿನಗೆ ತಂದಾರ, ಇನ್ನೇನು ಉಣ್ತಾ ಕೂತ್ಕೊಂಡಾರ. ಅದಕ್ಕೆ ಹಂಗೂ ಇರವ ಮಟನ್ನಾರು ತೆಗೆದುಕೊಟ್ಟನು, ಊಟ ಮಾಡ್ಕೊಂಡು ಹೋಗಿರಿಲ್ದಾರೆ ತಕೊಟ್ಟನು ಅಷ್ಟೇ ಈರುಳ್ಳಿಗೆ ಹಾಕೊಟ್ಟನು, ತಗೊಂಡೋಗಿ ಅಲ್ಲೇ ಸಾರು ಗೀರು ಮಾಡ್ಕೊಳ್ಳಿರಿ ಅಂತ ಅಂದ್ಯಾಕ. ಏನು ಮಾಡಿದ್ರು ಬೇಡಕಂತ ಸುಮ್ಮನಿರಮ್ಮ, ಅಲ್ಲಿರೋ ಮೀನು ಸಾರೇನು ಉಣ್ಣೋರು ಅಂದ್ಬಿಟ್ಟು ಹಂಗೆ ಹೋದ್ಲು. ಅದಕ್ಕೆ ಭಾನುವಾರ ದಿವ್ಸ ಬರ್ತೀನಿ ಹೋಗು ಅಂತ ಅಂದೆ. ಬಸ್ ಅವರೆಕಾಯಿ ತಗೊಂಡು ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀನಿ ಯಾಕೆ. ಮಟನ್ ಗಿಟನ್ ನೋಡ್ತೀನಿ, ಯಾರು ಕಡಿದ್ರೆ ಮರಿಗಿರಿಯ 1 ಕೆಜಿ 2 ಕೆಜಿ ಬಾರ್ ತಕೊಂಡು. ಅಯ್ಯೋ ಅದನ್ನ ತಾನೇ ಐಕ್ಳು ತಿನ್ನಕ್ಕಿಲ್ಲ, ತಿಂದರೆ ಅವಳ ಗಂಡ ಅವಳು ನಾನು ಮೂರೇ ಜನ ತಿನ್ನಬೇಕು. ತಗೊಂಡವ್ರು 1 ಕೆಜಿ ತಗೊಂಡವ್ರು ಅದೇ ಮಿಕ್ಕತ್ತದೆ. ಆ ಗಂಡನು ಏನು ಹಂಗೆ ಅಡ್ಡ ದಿಡ್ಡಿಯಾಗಿ ತಿನ್ನಕ್ಕಿಲ್ಲ ಕನಕ, ಎರಡೆರಡು ಪೀಸು. ಇನ್ನು ತಂಗ್ಳು ಸಾರೆಲ್ಲ ಹಂಗೆ ಇಷ್ಟನೂ ಪಡಕ್ಕಿಲ್ಲ ಅವರು. ಹಂಗೆ ಅಲ್ಲೇ ಅವರೆಕಾಯಿಗೆ ಹೇಳಿ ಇವ್ರಿಗೆ ಅವಕ್ಕ ಗಾಯತ್ರಕ್ಕ ಅವಕ್ಕಗೆ ಹೇಳಿ ನಿಂಗೆ ಒಂದು 10-15 ಕೆಜಿ ಅವರೆಕಾಯಿ ಕೊಡಕ್ಕಂತವ. ಆಯಿತು ಕುಯ್ ಕೊಟ್ಟನು ಬಿಡು, ಒಂಚೂರು ಬಲೀಲಿ ಅಂದವಳೆ. ಎಲ್ಲ ಎಳೆವಲ್ವ ಕೈಗ, ಇನ್ನುವೇ ಬಲಿಬೇಕು ಕನಕ, ಇನ್ನೊಂದು ವಾರ 15 ದಿವಸ ಕಳಿಬೇಕು. ಇನ್ನೊಂದು ವಾರಕ್ಕ ಸುಂಕಿರ್ ಗಾಯತ್ರಿ ಹೊಲದಲ್ಲಿ ಚೆನ್ನಾಗಬೇಕಂತೆ, ಆಲೆ ಸುಮಾರಾಗ ಕಣವೇ. ನೆನೆ ದಿವಸ ಕುಯ್ತಿದ್ಲು, ನಾನು ಬಂದಲ್ಲ ಅಥವಾ ಅಲ್ಲಿ ದೇವ್ರ ಮೇಲೆ ನನಗೊಂದು ಇಡೀ ಕೊಟ್ಟಿದ್ಲು. ನಮ್ಮ ಹೊಲ್ದಲ್ಲಿ ಆದ್ಮೇಲೆ ತಗೊಂಡೋಗಿ ಕೊಡುವೆ ಸುಮ್ಕಿರು, ಚಿನ್ನಂಗೆ ಕುಯ್ಕೊಂಡು ಹೋಗುವೆ ಅಂತ. ಎಷ್ಟು ಕೆಜಿ ಬೇಕು? ನಾನೇನು ಈ ಸತಿ ಮಾರಕ್ಕೆ ಕುಯ್ಲಕತ್ತೆ ನಮ್ಮ ಸೋಬಿತ್ತನ್ಗೆ, ಆಮೇಲೆ ಯಸೋದಿನುವೆ ಅವಳು ಅವ್ರಿಗೆ ಇವರೇ ಸತಿ ಚೆಲ್ಲಿಲ್ಲ ಅವಳಿಗೆ, ರತ್ನಿ ಗಿತ್ನಿ ಮನೆಗೆ ಎಲ್ಲಾರ್ಗು ಕೊಟ್ಬಿಡೋದ ಅಂತ ಇವರು ಹಂಗಂದವ್ರೆ. ಎರಡು ಹೊಲಕ್ಕೆ ಹಾಕಿರವ ಅವು ಬೇರೆ ಮಾಡ್ಕೊಳ್ದಾರೇನು, ಅಚ್ಚುಕಟ್ಟಾಗಿ ತಿನ್ನೋರ್ಗೆ ಕೊಟ್ಬಿಡು ಅಂತವೆ. ಕಾಸು ಕೊಟ್ಟೆ ಅಂತ ತಗೊಂಡು ಸುಮ್ಕಿರಿ, ಒಂದು ವಾರ 10 ದಿವಸ ಆದ್ರೆ ನಮ್ಮ ಮನೇಲೇ ನಮ್ಮ ಹೊಲದಲ್ಲೇ ಬರ್ತವೆ ಅವರೆಕಾಯಿ. ಇಟ್ಕೊಂಡು ತಗೊಂಡೋಗೋದು ಎಷ್ಟು ಕೊಡುವಂತ ಹಾಕು. ಅಲ್ಲಿ ಬೇರೆ ಕಾಸು ಕೊಟ್ಟು ಬೇರೆ ಗಾಯ್ತಿ ತಗೊಂಡಿಯಾ. ಅಯ್ಯೋ ಸಿಕ್ಕಿಲ್ಲ ಹಾಕಕ್ಕ, ಬೇಕಾದ್ರೆ ಇನ್ನೂ ಒಂದ್ಸತಿ ತಗೊಂಡೋಗ್ತೀನಿ. ನಿಮ್ಮವು ಬಲ್ತ ಮೇಲೆ ಅಕ್ಕ ಚಂದಾಗಿ ಬಲ್ತ್ ಬಿಡ್ಲಿ. ಅವಳು ಏನು ಗೊತ್ತಕ್ಕ, ಬೇಕಾದ್ರೆ ಬಲ್ತಿರೋ ಅದು ಎಷ್ಟನಾರು ಕೊಡು, ಚಿತ್ಕುಸ್ಕೊಂಡು ಅಚ್ಚುಕಟ್ಟಾಗಿ ತಾರ್ಸಿ ಮೇಲೆ ಹಾಕೊಂಡು ಆರಿಸ್ಕೊಂಡು ಒಣಗಿಸ್ಕೊಂಡು ಮುಡಿಕತ್ತಾಳೆ. ಯಾವಾಗಾರು ಬೇಕು ಅಂದಾಗ ಕಡಲೆಕಾಳು ಬಟಾಣಿ ಈ ಒಂದಿಷ್ಟು ಹಾಕೊಂಡು ಉನಿ ಹಾಕ್ಬಿಟ್ಟು ಚೆನ್ನಾಗಿ ಸಾಂಬಾರು ಮಾಡ್ತಾಳೆ. ಒಗ್ಗರಣೆ ಹಾಕಿ ಬಾಡ್ನೆಸ್ರು ಅದು ಹಾಕಿ ಮಾಡ್ತಾಳೆ, ಹೊಸಿ ಚೆನ್ನಾಗಿರಕ್ಕಿಲ್ಲ. ಬ್ಯಾಸ್ಗೆ ಕಾಲದಲ್ಲಿ ಎಲ್ಲನೂ ಕಿತ್ಕೊಸ್ಕೊಂಡು ಒಣಗಿಸ್ಕೊಂಡು ಮಡಿಕತ್ತಾಳೆ ಕನಕ. ಅಯ್ಯೋ, ನಾವಾಗ ಒಸಿ ಎಲ್ಲ ಕಂತಾಯಿ. ನಮ್ಮ ದೊಡ್ಡತ್ತೆ ನಿಂಗತ್ತೆ ಅವರಿದ್ದಾಗ ಅವರೆಕಾಯ ಹಿಂಗೆ ಬಲ್ ಬಲ್ತಿರವ ಕುಯ್ಕೊ ಬಂದ್ಬಿಡೋದನ್ನ ಮತ್ತೆ ಕುಯ್ಸ್ಕೊಬಿಟ್ಟು ಎಲ್ಲನೂ ಕೂತ್ಕೊಂಡು ಎಲ್ಲ ಹೆಡ್ದ ಉಣಿ ಹಾಕೊಂಡು ಚಿತ್ಕೊಸ್ಕೊಂಡು ಹಾರ್ಸ್ಕೊಳಗಂಟ್ಲಿವೆ. ಹಾರ್ಸ್ಕೊಂಡು ಒಂದೊಂದು ಬೋಸಿ ಮಾಡ್ಕೊಳ್ಳೋ ಕಾಳ ನಾವು. ಇನ್ನು ಬ್ಯಾಸ್ಗೆಗೆ ನೀನು ಹೇಳಂಗೆ ಉಣಿ ಹಾಕೊಂಡು ಮಾಡ್ಕೊಳ್ಳೋ ಕಣ್ಮಗ. ಅಯ್ಯೋ, ಒಸಿ ಆಗ ಎಲ್ಲವ ಸುಮ್ಕಿರು. ಈಗ ಆಯ್ಕಿಲ್ಲ ಚಿತ್ಕುಸಕ್ಕೆ ಕಣ್ಮಗ, ಯಾರಂಗೆ ಇಂಟ್ರೆಸ್ಟ್ ತಗೊಳಕಿಲ್ಲ. ಇವಳು ಅಕ್ಕ ಹಂಗ್ತಾನೆಯ. ಲತಾ ಬಂದೇ ಇಲ್ವಾ? ಇಲ್ಲ ಇಲ್ಲ, ಅಡ್ರೆಸ್ಸೇ ಇಲ್ಲ. ಹ್ಞೂ, ಯಾವಾಗಾರು ಬರಲಿ, ಸುಮ್ಕಿರು. ಅಯ್ಯೋ, ಮತ್ತೆ ಯಾರು ಇಲ್ದ ಹೋದ್ರೆ ಮತ್ತೆ ಸಾರು ತಕೊಂಡು ಹೋಗ ಬೆಣ್ಗೆ ತಗೊಂಡೋಗು, ಒಂಚೂರು ಊಟ ಮಾಡ್ಕೊಂಡು ಹೋಗು. ನನಗೂ ಕೊಟ್ಟು ತಿರ್ಗವ ಅಲ್ಲಿ ಬೇರೆ ಒರ್ಸಿಯ. ಸುಮ್ಮನಿರ್ ಕಮ್ಲಿ, ಬೇಡ ಕಣ, ತಕೊಂಡೋಗು. ನಿಜಕ್ಕೂ ಬೇಕಾ? ತಲೆನೂ ಇಲ್ಲಿ ಯಾಕ ಬಂದಾಳೆ ಕನಕ. ಅಷ್ಟು ಅಪ್ಪ ತಲೆ ನೋಡ್ದಕ್ಷಣ ಗಾಬ್ರಿ ಹಿಡ್ದದೆ ನಾನು. 6 ಕೆಜಿ ಮೀನು ಅಂದ್ರೆ ದಪ್ಪಕ್ಕಿರಕಿಲ್ವ ಕಮ್ಲಿ? ಅಯ್ಯ, ತಿನ್ನು, ಚೆನ್ನಾಗಿರ್ತದೆ. ನಿನಗೆ ಹಾಕೊಟ್ರೆ ಗಾಬ್ರಿ ಹಿಡ್ದೈತಿ ಅಂತ ಹಾಕೊಂಡಿಲ್ಲ ಕನಕ. ಅಕ್ಕ, ಮಧ್ಯಾಹ್ನಕ್ಕೆ ಸಾರ್ನುವೆ ತಲೆನೂ ಕೊಡ್ತೀನಿ. ಚಿನ್ನು ತಿನ್ನಷ್ಟು ತಿನ್ಲಿ. ಬೇಕಾ ಸುಬ್ಬಪ್ಪನಿಗೂ ಆಯ್ತದೆ ಕನಕ. ಅಕ್ಕ, 3/4 ಕೆಜಿ ಅದೇ ಕನಕ ತಲೆ. ಅದೇನು ಮಡಿಕೊಂಡಿದ್ದಾವ ಇಲ್ಲ, ಎಲ್ಲ ನನಗೆ ತಂದಿದ್ದಾವು, ಹೊಸಿ ತಂದಿಲ್ಲ ಕನಕ. ಇನ್ನೂ ಮೂರ್ನಾಲ್ಕು ಕಡಿಯವೆ, ಒಂದು ತಲೆ ಬುಂಡೆ ಅದೇ. ನಾನು ಮೀನು ಮಡಿಕತ್ತೀನಿ, ತಲೆ ತಗೊಂಡೋಗ್ಬಿಡು. ತಲೆನೂ ಒಂದು ಪೀಸ್ನ ಹಾಕೊಟ್ಟನು. ಸುಬ್ಬಣ್ಣ ತಿನ್ಕತ್ತ. ನಂಗೆ ಬೇಡ ಕನಕ. ನಂಗೆ ನೋಡಿದ ತಕ್ಷಣ ಗಾಬರಿ ಹಿಡ್ದೋದೆ. ಬಡಿಕ ಊಟ ಮಾಡು ಪಪ್ಪ. ಮೀನು ಅಷ್ಟು ದೂರದಿಂದ ತಂದು ಕೊಟ್ಟದೆ ನಮ್ಮಮ್ಮ ಉಣ್ಲಿ ಅಂದ್ಬಿಟ್ಟು. ನೀನು ನಾನು ಕೊಡಕ್ಕೆ ನಿಂತಿದೆಯಲ್ಲ ಕಮ್ಲಿ ನೀನು. ಅಯ್ಯೋ, ಸಿಕ್ಕಿಲ್ಲ ಹಾಕಕ್ಕ ಸಮಸ್ಸು. ಪರವಾಗಿಲ್ಲ. ಏನಂತೆ, ಓ, ನೀನು ಕರ್ಕರ್ ದಿಕ್ಕಕ್ಕಿಲ್ಲ. ಏನು ಮಾಡಿದ್ರು ತಂದು ಕೊಡ್ತೀಯೇ, ಮತ್ತು ನಾನು ಉಣ್ಣಕ್ಕಿಲ್ವಾ? ಅವಳು ತರ್ಬೇಕ, ನಿನಗೂ ಸೇರ್ಸೆ ತಂದಿರೋದ್ಕಂತ ಬಾ. ಹೇಳೋದು ಹೋಗ್ಬೇಕಾರೆ ಕೆಂಪಟ್ಟಿನ ಕರ್ದು ಇಕ್ಕಮ್ಮ ಅಂದ್ಬಿಟ್ಟು. ಆಯಿತು ಕೊಡವ, ನಿಮ್ಮ ಸುಬ್ಬಪ್ಪನ ಬಾಯಿ ಬಿಟ್ಕೊಂಡೆ ಕೂತಿರ್ತಾನೆ. ಒಂದು ಕೆಲಸ ಮಾಡು, ಇಲ್ಲೊಂದು ಕಡಿ ಎತ್ಕೊಬಿಡು. ಮತ್ತೆ ಊಟ ಮಾಡಿ ಕೆಂಪಕಾಲ ಬೇಕತ್ತೆ ಇದಕ್ಕೆ ಅಡಿಗೆ. ಊಟ ಮಾಡು, ಊಟ ಮಾಡು ನೀನು. ಇನ್ನು ಬೇಕಾದ್ರೆ ತೋರಿಸ್ತೀನಿ ಬಾ ನಾನು. ಅಯ್ಯೋ, ಅಲ್ಲಿ ನಿಮ್ಮ ಸುಬ್ಬಣ್ಣವೇ ಮಟನ್ ತಗೋಬೇಕು ಅಂತಿತ್ತು ಕಣವ. ಇವತ್ತು ಮಂಗಳವಾರ ಅಲ್ವಾ? ಮಂಗಳವಾರ, ಭಾನುವಾರ, ಶುಕ್ರವಾರ, ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮನೆ ಬಾರ್ ತಿನ್ನಾಟವ ಯಾರು ತಿನ್ನಕ್ಕಿಲ್ಲ ಕಂತ. ಆಳೆ ತತ್ತೀನಿ ಅನ್ಕೊ ಹೋಗಿದ. ತರ್ಲಿ ಬಿಡು, ಬೇಕಾದ್ರೆ ಮಟನ್ ಸಾರು ನಂಗೆ ಕೊಡುವೆ, ಮೀನು ಸಾರು ತಗೊಂಡು ಹೋಗ್ಬಿಡು. ಹ್ಞೂ ಸರಿ ಕೊಡು, ಚೆನ್ನಾಗದೆ ಕೊಡ್ತೀನಿ, ಉಣ್ತದೆ ನಿಮ್ಮ ಸುಬ್ಬಣ್ಣಂಗೆ ಇಷ್ಟ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.